ದೇಶಕ್ಕೆ ಅನ್ನ ಹಾಕೋರು ನಮ್ಮ ಮನೆ ಆಸ್ತಿ ಸಂಬಂಧ ಬಂದಿಲ್ಲ. ನಿಮ್ಮ ನಿಮ್ಮ ಪಗಾರ ಕೊಡಕ್ಕೆ ಕೇಳಕ್ ಬಂದಿಲ್ಲ ನಾವು.
ಕೆಲಸ ಮಾಡ್ರಿ.
On the on the suspend ಅಮಾನತ್ ಮಾಡಲೇಬೇಕು. ಈ ಭಾಗದ ಉಸ್ತುವಾರಿ ಮಂತ್ರಿನ ಕೇಳ್ತೀವಿ ನಾವು.
ಬಂದಾರ, ಎದ್ರ ಸಂಬಂಧ ಬಂದಾರ, ಒಬ್ರಾರ ವಿಚಾರ ಮಾಡ್ತಾರೆ.
ವಿಡಿಯೋ ಮಾಡ್ರು, ವಿಡಿಯೋ ಮಾಡ್ತಿಲ್ಲ.
ನೀವಂತೂ ಕೇಳಂಗಿಲ್ಲ, ಬೇಡ. ನಾವು ಇಂಥವ್ರು ಬಂದು ಕೇಳ್ಬೇಕು. ಯಾರು ಒಬ್ರು
ಯಾರು ಕೇಳ್ಬೇಕು? ಇಷ್ಟು ಮಂದಿ ಅದಾರ, ಎದ್ರ ಸಂಬಂಧ ಕುಂತೀರಿ?
ಯಾರನ್ನ ಕೇಳೋಣ?
ಒಬ್ಬರಿಗೆ ಬಂದು ಭೇಟಿಯಾಗಿದ್ದು ಅಂತ ಹೋಗಿದ್ದು.
ಯಾರು ಭೇಟಿ ಆಗೋಣ ಹೇಳ್ರಿ.
ನಾವು ಅಲ್ರಿ,
ಏ
ಯೂಶಲಿ ಬಂದು
ಈಗ ಆಫೀಸರ್ ಇನ್ಚಾರ್ಜ್ ಯಾರು?
ಬೀಗೂರ್ ಪ್ರಾಪರ್ ಮೇಡಮ್ ಸರ್ ನಮ್ ತೋರಿ,
ಮಲ್ಲಯ್ಯ ಮಲ್ಲಯ್ಯ ಸರಿ ಬಂದು ಆಗತ್ತೈತಿ ಮಲ್ಲಯ್ಯ ಸರಿ ಭೇಟಿ ಆಗತೈತಿ, ಅವ್ರಿಗೇನೋ ಪ್ರಾಬ್ಲಮ್ ಬರ್ತೈತಿ.
ಸರ್ ನಮ್ ತೋರಿ.
ಸೊ ಅವ್ರ ಭೇಟಿ ಆಗಿ ಬಂದಾರ ಬಿಡು ಅಂತಂದೇಳಿ
ಎಲ್ಲಿ ಅದಾರ?
ಎಲ್ಲಿ ಒಬ್ರಾರ ಅದಾರ, ಏನಾರ ಎದಕ್ ಬಂದಾರ, ಎದ್ರ ಸಂಬಂಧ ಬಂದಾರ?
ಕರೀತಾರೆ, ಕಲ್ಸದಾರ ಎಲ್ಲಿರ್ತಾರ ಈಗ ಹೇಳಿದ್ರು.
ನೀವ್ ಹೇಳಿದ್ರಿ ಈಗ ಹೇಳಕ್ ಕುಂತ್ರಿಲ್ಲ, ಹಾಗೆ ಬಂದ್ರಲ್ಲ, ಎದಕ್ ಬಂದ್ರಿ ಏನಂತ ವಿಚಾರಣೆ ಮಾಡಿದ್ರ
ಅವ್ರು ಅವ್ರಿಲ್ಲ ಅಂತ ನಿಮ್ಗೂ ಗೊತ್ತೈತ್ರೆ? ಅವ್ರಿಲ್ಲ ಅಂತ ಗೊತ್ತೈತೆ, ನೀವಾರ ವಿಚಾರ ಮಾಡ್ಬೇಕಲ್ರಿ.
ಅಲ್ರಿ,
ಯಾರ ಒಬ್ರ
ವಿಚಾರಣೆ ಮಾಡಿದ್ರ
ಮಲ್ಲಯ್ಯ ಸರ್ ಭೇಟಿಯಾಗಿ ಬಂದ್ವಿ,
ನಾವು ನಿಮ್ಮ ವೈಯಕ್ತಿಕ ಕೆಲಸಕ್ಕೆ ಸಂಬಂಧ ಬಂದಿವಿ, ಇಡೀ ರೈತ ಕುಲಕ್ಕೆ ಸಂಬಂಧ ಬಂದಿವಿ ನಾವು.
ಅಲ್ರಿ, ನೀವ್ ಅಂದಿದ ನೀವು ಅಂದಂಗ ಈಗ ಅವ್ರ ಅವ್ರ ಭೇಟಿ ಯಾಕೆ ಬಂದಿವಿ?
ಸರ
ಅವ್ರಿಲ್ಲ ಅಂತ ನಿಮ್ಗೆ ಆಫೀಸ್ನಾಗ ಗೊತ್ತೈತಿ.
ಹಾಂ,
ಮತ್ತೆ ಅವ್ರಿಲ್ಲ ನಾವು ವಿಚಾರ ಮಾಡ್ಬೇಕು, ನೀವ್ರ ಯಾರು ಬಂದಿರ
ಏ ಬೀಗೂರ್ ಪ್ರಾಪರ್ ಮೇಡಮ್ ನಂಬರ್ ಕೊಡ್ರಿ.
ಹೋಗ್ಲಿ ಬಿಡು, ಅಲ್ಲೇ ಪ್ರಾಬ್ಲಮ್ ಮಾಡ್ತೀವಿ.
ಏ ಮೇಡಮ್ ನಂಬರ್ ಕೊಡ್ರಿ.
ಓ ಇದು ಕರೆಕ್ಟ್ ಒಪ್ಕೊಂಡೆ.
ರೈತ ಸಂಘಟನೆ ಇದು. ಹಾ, ರೈತ ಕುಲಕ್ಕಾಗಿ ಬಂದಿವಿ ನಾವು.
ವೈಯಕ್ತಿಕ ಕೆಲಸಕ್ಕೆ ಬಂದಿಲ್ಲ ಇಲ್ಲಿ.
ಏನ್ ನಮ್ಮ ಮನೆ ಇದಕ್ಕೆ ಫಂಡ್ ಹಾಕ್ರಪ್ಪ ಅಂತ ಬಂದಿಲ್ಲ. ರುದ್ರೇಶಪ್ಪ ತಗೊಂಡವನಲ್ಲ ಬಂಗಾರ ಬೆಳ್ಳಿ, ನಾವು ಅದಕ್ಕೆ ಬಂದಿಲ್ಲ ನಾವಿಲ್ಲಿ.
ಮಲ್ಲಯ್ಯ ಸರ್ ಇದಾರಲ್ಲ, ಮಲ್ಲಯ್ಯ ಸರ್ ಫೋನ್ ಮಾಡ್ಕೊಂಡು ಬಂದ್ಬಿಡು.
ಯಾವ ಮಲ ಸರ್? ಏನ್ ನಿಧಿ ಕರೆಯಲ್ಲಪ್ಪ, ಯಾರ ಇಸ್ಕೊಂಬರ್ಕಂದ್ರ ಅಂತ ಸರಿಯಾಗಿ ಹೇಳವಲ್ರ. ಹಾ,
ಇಲ್ಲಿ ಇದ್ದೋರ ಇಲ್ಲಿ ಎಲ್ಲಿ ಹೋಗ್ಯಾರ, ಎದಕ್ ಹೋಗ್ಯಾರ ಅಂತ ಬಂದು ಹೇಳ್ಯಾರ ಹೇಳ್ಬೇಕ್ರೇನು?
ಈಗ ಎಮ್ ಎಲ್ ಎ ಫೋನ್ ಹಚ್ಚಿರಿ ಹೇಳ್ತಾರ ಈಗ ಬಂದ್ರಿ ಸರ, ಈಗ ಸತ್ಯ ಅಂತಂದ್ರೆ ಬಗಲಾಗ ಹತ್ತು ನಿಮಿಷ ಕಾರ್ ಹತ್ತಾರ.
ಮೇಡಮ್ ಬರುತ್ತೆ
ದೇಶಕ್ಕೆ ಅನ್ನ ಹಾಕೋಂಗ್ ಬೆಲೆ ಇಲ್ಲ. ನಮ್ದಾದಂತ ಕೃಷಿ ಇಲಾಖೆ ಇದು, ರೈತರಿಗೆ ಸಂಬಂಧಪಟ್ಟಂತ ಇಲಾಖೆ.
ಯಾರು ಅಲ್ಲ ಅಲ್ಲ ಯಾರು ಇರ್ತಾರೆ ನಿಮ್ದೇ
ಕಾನೂನು ಅರಿವು ಐತಿ ನಮಗೂ, ಹೌದ್ರಿ? ಜ್ಞಾನೋದಯ ಐತಿ ನಮಗೂ, ಸಂವಿಧಾನ ಏನ್ ಅನ್ನೋದು ಗೊತ್ತೈತಿ.
ಅಷ್ಟು ಯಾಕೆ ಮಾಡ್ಕೊತೀರಿ? ಅಷ್ಟು ಯಾಕೆ ಇನ್ಸಲ್ಟ್ ಹಾಕಿರ್ತೀರಿ?
ಅಲ್ರಿ, ಬಂದ್ ಬಂದವ್ರ ಮರ್ಯಾದೆ ಇಲ್ಲ ಮತ್ತೆ ಹೇಳ್ರಿ.
ಇನ್ಸೈಡ್ ಯಾಕಲ್ಲ ಬೀಗು ಪ್ರಾಪರ್ ಈ ನಮೂನೆ ಮಾತಾಡ್ತಾರಲ್ಲ ಮೇಡಮ್ ಅಂತ ನಂಬರ್ ಕೊಡ್ರಿ ಸರ್, ಸರ್ ಕೊಡ್ರಿ.
ಮತ್ತೆ ಅವ್ನ ಸಮಯ ಬಂದಕ್ಕೆ ಮರ್ಯಾದೆ ಇಲ್ಲ ಅಂದ್ರ
ಅವಶ್ಯಕತೆ.
ನಮಗೇನು ಹೇಳ್ತೀರಿ, ಅಲ್ಲಿ ಹೋಗಿ ಹೇಳೋರಿ ಅಂತ ಹೇಳ್ತಾರೆ ಅವರು.
ಹಾ, ನಂಬರ್ ಕೊಡ್ರಿ.
ಯಾರು ಹೇಳ್ಬೇಕ?
ಅಯ್ಯೋ, ಸರ್ ನೇಮ್ ಕೊಟ್ಬಿಡ್ರಿ ಅವ್ರು, ನಾವು ಮಾತಾಡ್ತೀವಿ.
ಅಲ್ರಿ, ನಾವು ಕಟ್ಟಿ ಟ್ಯಾಕ್ಸ್ನಾಗಲ್ಲ ಈ ಪಗಾರ ಬರೋದು ಇವ್ರಿಗೆ. ಹಾ, ಇದನ್ನ ಯಾಕೆ ವಿಚಾರ ಮಾಡಂಗಿಲ್ಲ ಇವ್ರು?
ಈಗ ತಮ್ಮ ಇದು ಈಗ ಇಲ್ಲಿ ಬಂದ್ಮೇಲೆ ಎದಕ್ ಬಂದಾರ, ಏ ಎದ್ರ ಸಂಬಂಧ ಬಂದಾರ ಕೇಳಾರ ಕೇಳ್ಬೇಕ್ರೆ.
ಏ ಪದ್ಧತಿ ವಿಡಿಯೋ ಮಾಡ್ಕೋ.
ಒಬ್ರು ಇಷ್ಟು ಮಂದಿ ಬಂದ್ವಿ, ಒಬ್ಬಿಬ್ರು ಬಂದ್ರೆ ಏನ್ ಗತಿ ಐತಿ? ಕುಂತ್ ಕುಂತ್ ಹೋಗ್ಬಿಡೋದ.
ಅಂದ್ರೆ ಒಬ್ರಿಬ್ರು ಬಂದ್ರೆ ನಿಮ್ ಮತ್ಲಾಗ ಏನು ಕಿಮ್ಮತ್ತ ಇಲ್ಲಂಗ ಆಗತ್ತೆ ನಿಮ್ಗೆ.
ಇಷ್ಟು ಮಂದಿ ಬಂದ್ರೆ ಹಿಂಗ ಮಾತಾಡ್ತೀರ ಅಂತಂದ್ರೆ ಇನ್ನ ಒಬ್ಬಿಬ್ರು ಬಂದ್ರೆ ಮುಗ್ದೋಯ್ತು
ಹೌದು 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 ಒಬ್ಬಿಬ್ಬರು ಬಂದ್ರೆ ಕಿಮ್ಮತ್ತಿಲ್ಲ.
ಅವ್ರದ್ದು ಸರ್ ಇದು ಸರ್ ತಕ್ಕಂತ ಅಧಿಕಾರಿಗಳು ಎಫ್ ಡಿ ಸಿ ಆಗಿರ್ಬೋದು, ಎಸ್ ಡಿ ಸಿ ಆಗಿರ್ಬೋದು, ಅವರೆಲ್ಲ ಟೇಬಲ್ ವರ್ಕ್ ಮಾಡೋರು.
ಗತಿ.
ಯಾರು ಕೂಡ ರೈತ ಸಂಘಟನೆ ಬಂದ್ರು ಕೂಡ ಎದಕ್ಕೆ ಬಂದಿರಿ, ನೀವೇನು, ನಿಮ್ಮ ಸಮಸ್ಯೆಗಳು ಏನ್ರಿ ಅಂತ ಕೇಳ್ತಾ ಇಲ್ಲ. ಆಗೋಸ್ಕರ ಕುಂತು ಕುಂತು ಸಾಕಾಗಿ ಇಲ್ಲಿ ಒನ್ ಅವರ್ ಆಯ್ತು ನಾವು ಬಂದು ಈ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಗೆ. ತಾರಾಮಣಿ ಜಂಟಿ ಕೃಷಿ ನಿರ್ದೇಶಕರಾದಂಥ ತಾರಾಮಣಿ ಮೇಡಮ್ ಅವರು ಫೋನ್ ಕಾಲ್ ಹಚ್ಚಿರ, ನಾ ಮೀಟಿಂಗ್ನಾಗ ಅದೀನಿ, ಈಗ ಬರೋಕ್ಕಾಗಲ್ಲ, ನಾ ಸಾಯಂಕಾಲ ಆರು ಗಂಟೆಗೆ ಸಿಗ್ತೀನಿ ಅಂದರು. ಆಯ್ತು ರೀ ಮೇಡಮ್ ಅವರ ಅಂತಂದು ಆರು ಗಂಟೆ ಮಟನು ಬರೋ ಮಟ್ಟ ಬೇಕಾದ್ರೆ ಕಾಯ್ತೀವಿ ಅಂತಂದ್ವಿ. ಕಾಯ್ರಿ ಅಂತ ಹೇಳ್ತಾರೆ ಒಬ್ಬರು ಜಂಟಿ ಕೃಷಿ ನಿರ್ದೇಶಕರು.
ಒಬ್ಬರು ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ಇವರು, ಸಾರ್ವಜನಿಕ ಅಧಿಕಾರಿಗಳು. ಆ ತರನವಾಗಿ ಬರ್ತಾರೋ ಇಲ್ಲೋ ಇನ್ನೂ ಒಂದೊಂದು ಡಿ ಗ್ರೂಪ್ ಡಿ ಗ್ರೂಪ್ ನೌಕರ ಆದಂತವ್ರು ಇಲ್ಲಿ ಸ್ಪಂದನೆ ಮಾಡ್ತಾ ಇಲ್ಲ. ಡಿ ಗ್ರೂಪ್ ನೌಕರ ಆದಂತ ಮಂಗಳ ಅವರು ಮೇಡಮ್ ಅವ್ರನ್ನು ಕೇಳಿದ್ವಿ ನಾವು, ಏನ್ರಿ ಮೇಡಮ್ ಒಂದು ಕುರ್ಚಿ ಒಂದು ಆಸನ ವ್ಯವಸ್ಥೆ ಇಲ್ಲ, ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಮತ್ತು ಈ ತರನಾಗಿದೆ ರೈತ ಸಂಘಟನೆ ಬಂದಿದೆ, ರೈತ ಕುಲಕ್ಕಾಗಿ ನಾವು ಬಂದಿದ್ದೀವಿ, ನಮ್ಮ ಮನೆ ವೈಯಕ್ತಿಕವಾಗಿ ಬಂದಿಲ್ಲ ಅಂತಂದ್ರೆ ಒಬ್ಬರ ಡಿ ಗ್ರೂಪ್ ನೌಕರರು ಇವರು ಮಂಗಳ ಅಂತ, ಈ ಕಚೇರಿ ಒಳಗೆ ಕೆಲಸ ಮಾಡೋರು ಡಿ ಗ್ರೂಪ್ ನೌಕರರು ಮಂಗಳ ಅಂತ. ಆ ಮಂಗಳಾಬಾಯಿ ಅವರು ನಮ್ಮನೇ ಕೇಳ್ತೀರಿ, ಅವ್ರು ಕೇಳೋರು ಡಿ ಡಿ ಅವ್ರನ್ನ ಕೇಳ್ತಿರೋ ಜೆ ಡಿ ಅವ್ರು ಕೇಳ್ತೀರೋ ಅವ್ರು ಕೇಳ್ಕೊರಿ, ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರ. ಮತ್ತೆ ಯಾರು ಕೇಳ್ಬೇಕು ನಾವು ಅಂತ ಇಲ್ಲಿ ಜಿಲ್ಲಾ ಆಡಳಿತ ಜಿಲ್ಲಾ ಆಡಳಿತನ ನಾವು ಎಚ್ಚರಿಕೆಯಿಂದ ಡಿ ಸಿ ಅವರು ಗಮನಕ್ಕೂ ತಂಬರ್ತೀವಿ. ಡಿ ಸಿ ಅವರು ಈ ಇವತ್ತು ಏನು ಈ ಪತ್ರಿಕೆ ಮುಖಾಂತರ ಈ ಮಾಧ್ಯಮ ಮುಖಾಂತರ ಏನ್ ಕೊಡ್ತಾ ಕುಂತೀವಿ, ಜಿಲ್ಲಾ ಆಡಳಿತ ಆದಂತ ಜಿಲ್ಲಾಧಿಕಾರಿ ಆದಂತ ಎಂ ಎಲ್ ವೈಶಾಲಿ ಮೇಡಮ್ ಅವರೇ ಗಮನ ಹರಿಸ್ರಿ. ಏನಾಗೈತಿ ರೈತರಿಗೆ ಬಂದ್ರ ರೈತರ ಸಮಸ್ಯೆಗಳನ್ನ ಆಲ್ಸಾಕ ಇಲ್ಲಿ ಜೆ ಡಿ ಅವರು ಇಲ್ಲ, ಡಿ ಡಿ ಅವರು ಇಲ್ಲ, ಹೌದ್ರಿ? ಇಲ್ಲಿರ್ತಕ್ಕಂಥ ನಮ್ಮ ನೂತನವಾಗಿ ಮೊನ್ನೆ ಆರಿಸಿ ಬಂದಂತ ನಮ್ಮ ಗದಗ ಜಿಲ್ಲೆಯ ಉಸ್ತುವಾರಿವಾದಂತ ಎಚ್ ಕೆ ಪಾಟೀಲ್ ಸಾಹೇಬ್ರೆ ಸಾಹೇಬ್ರೆ ನಿಮ್ಮ ರೈತ ಕುಲ ಇದು. ಇವತ್ತ ರೈತಾಪಿ ವರ್ಗದ ಮೇಲೆ ಹೇಳಿಕೊಂಡು ಇವತ್ತ ಸರ್ಕಾರ ರಚನೆ ಆಗೈತಿ, ನೂತನ ಸರ್ಕಾರನೂ ಬಂದೈತಿ. ಇವತ್ತು ನಿಮ್ಮ ಜಿಲ್ಲೆ ಆದಂತ ನಿಮ್ಮ ತವರು ಕ್ಷೇತ್ರ ಗದಗ ವಿಧಾನಸಭಾ ಕ್ಷೇತ್ರ, ನಿಮ್ಮ ಈ ಕಚೇರಿಗೆ ಈ ಜಂಟಿ ನಿರ್ದೇಶಕರ ಕಚೇರಿ ಕೊಟ್ಟಾಗ ಭೇಟಿ ಕೊಟ್ಟಾಗ ರೈತರನ್ನ ಇಷ್ಟು ಕಡೆಗಣಿಸ್ತಾರ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರೆ, ಗದಗ ಉಸ್ತುವಾರಿ ಮಂತ್ರಿಗಳೇ, ಈ ಕಡೆ ಗಮನ ಹರಿಸ್ರಿ. ರೈತರ ಸಮಸ್ಯೆಗಳನ್ನ ಆಲ್ಸಾಕ ಕೇಳಕ್ ಬಂದ್ರೆ ಸರಿಯಾಗಿ ಸ್ಪಂದನೆ ಇಲ್ಲ. ಇಲ್ಲಿ ಇಲ್ಲಿ ಡಿ ಗ್ರೂಪ್ ಆದಂತ ಮಂಗಳಾ ಮೇಡಮ್ ಅವರು ನಮ್ಮನೇನ್ ಕೇಳ್ತೀರಾ ನಿಮ್ನೇನ್ ಕೇಳ್ತೀರಾ ಅಂತ ಹೇಳ್ತಾರ. ಏನ್ರಿ ಇದು ಸಾಹೇಬ್ರೆ, ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರೆ, ನಿಮ್ ಗಮನಕ್ಕೂ ತರ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ಈ ಕೆಡಿಪಿ ಮೀಟಿಂಗ್ ನಾಗ ಆಕ್ಷನ್ ತಗೊಂತೀರೋ ಅವ್ರಿಗೆ ಏನು ಮೊನ್ನೆ ಪ್ರಗತಿನ ಪರಿಶೀಲನಾ ಸಭೆ ಮಾಡಿದ್ರು ಕೂಡ ನೀವು ನೀವು ಮಾಡಿದ್ದೀರಾ, ಪ್ರಗತಿನ ಪರಿಶೀಲನಾ ಸಭೆದೊಳಗೆ ಮಾಡಿದ್ದೀರಾ, ಅವತ್ತ ಖಡಕ್ವಾಗಿ ಸೂಚನೆಯನ್ನ ಕೊಟ್ಟಿದ್ದೀರಾ ಎಚ್ ಕೆ ಪಾಟೀಲ್ ಸಾಹೇಬ್ರೆ, ನಾವು ಒಪ್ಕೊಂತೀವಿ ಅದಕ್ಕೆ. ಆದ್ರೂ ಕೂಡ ಇಲ್ಲಿ ಇರ್ತಕ್ಕಂಥ ಜೆ ಡಿ ಮತ್ತು ಡಿ ಡಿ ಅವರು ರೈತರಿಗೆ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವತ್ತು ಎಲ್ಲಾ ಗ್ರಾಮ ಆರು ಹಳ್ಳಿಯ ಗ್ರಾಮ ಘಟಕಗಳು ಎಲ್ಲಾ ಸರ್ವ ಸಂಘದ ಸದಸ್ಯರು ಪದಾಧಿಕಾರಿಗಳು ಈ ಕಚೇರಿಗೆ ಭೇಟಿ ಕೊಟ್ಟಾಗ ಇಲ್ಲಿ ಸರಿಯಾದಂತ ಸ್ಪಂದನೆ ಇಲ್ಲ. ಯಾವುದೇ ಕಾರಣಕ್ಕೂ ಇಲ್ಲಿ ರೈತರ ಹವಾಲೆಗಳನ್ನ ಕೇಳ್ತಕ್ಕಂಥದ್ದು ಇಲ್ಲ. ನಾ ಅನ್ನೋದು ಗ ಅನ್ನೋ ಅಕ್ಷರದೊಳಗೆ ಒಬ್ಬ ಡಿ ಗ್ರೂಪ್ ನೌಕರರು ಇವತ್ತು ರೈತರಿಗೆ ಈ ತರ ವರ್ತನೆ ಮಾಡ್ತಾರ ಅಂದ್ರ ನಮ್ದು ಗತಿ ಏನು ಸಾಹೇಬ್ರೆ?
ಯಾವ ವಿಷಯದ ಬಗ್ಗೆ ಬಂದಿದ್ರಿ ಸರ್?
ಇಲ್ಲೇ ಮುಂಗಾರು ಬಿತ್ತನೆ ಬೀಜ ಸಂಬಂಧ ಚರ್ಚೆ ಮಾಡಕ್ ಬಂದಿದ್ದೀವಿ. ಇವತ್ತ ನಮ್ಮ ಮುಂಗಾರು ಸ್ಟಾರ್ಟ್ ಆಗುತ್ತೆ ನಾಳೆ, ಇವತ್ತು ಜೂನ್ ಒಂದರಿಂದ ಮುಂಗಾರು ಸ್ಟಾರ್ಟ್ ಆಗುತ್ತೆ. ಮುಂಗಾರು ಬೆಳೆಗಳಿಗೆ ಹೆಸರು ಮತ್ತು ಗೋವಿನ ಜೋಳ, ಶೇಂಗಾ, ಬಿಟಿ ಕಾಟನ್, ಬಿಟಿ ಹತ್ತಿ ಎಲ್ಲ ವಿಷಯಗಳ ಬಗ್ಗೆ ಇವತ್ತು ಚರ್ಚೆ ಮಾಡಕ್ ಬಂದಿದ್ದೀವಿ. ಯಾಕಂದ್ರೆ ಮುಂಗಾರು ಸ್ಟಾರ್ಟ್ ಆಯ್ತು, ಸರಿಯಾಗಿ ಬೀಜ ಗೊಬ್ಬರ ಪೂರೈಕೆ ಆಯ್ತೋ ಇಲ್ಲೋ, ಹೊರಗಡೆ ಏನ್ ನಡೀತಾ ಇದೆಯೋ ಅದನ್ನೆಲ್ಲ ವಿಷಯಗಳನ್ನ ಚರ್ಚೆ ಮಾಡಿಕೊಂಡು ರೈತರಿಗೆ ಸಮರ್ಪಕವಾದ ಸಮಯದಲ್ಲಿ ಬೀಜ ಗೊಬ್ಬರಗಳನ್ನು ವಿತರಣೆ ಮಾಡುವುದು, ಹೌದ್ರಿ? ಹೊರಗಿನ ಫರ್ಟಿಲೈಸರ್ ಕಂಪನಿಗಳು ಗೊಬ್ಬರ ಇಟ್ಕೊಂಡು ಸಹಿತ ರೈತರನ್ನ ಅಲ್ದಾಡಿಸೋದು, ಅದನ್ನ ಕ್ರಿಯೇಟ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರಲ್ಲ, ಆಗೋಸ್ಕರವಾಗಿ ನಾವು ಜೆ ಡಿ ಅವರಿಗೆ ಡಿ ಡಿ ಅವರಿಗೆ ಕುಂತ್ಕೊಂಡು ವಿಷಯವನ್ನ ಗಮನಕ್ಕೆ ತಂದು ರೈತರಿಗೆ ಗೊಬ್ಬರ ಬೀಜದಲ್ಲಿ ಸಮಸ್ಯೆ ಆಗಬಾರ್ದಂತ ಇವತ್ತು ಕಚೇರಿಗೆ ನಾವು ಭೇಟಿ ಕೊಟ್ಟಾಗ ಇಲ್ಲಿ ಇರತಕ್ಕಂಥ ಕಚೇರಿ ಸಿಬ್ಬಂದಿ ಇದ್ರೊಳಗೆ ಸರಿಯಾಗಿ ವರ್ತನೆ ಮಾಡ್ತಾ ಇಲ್ಲ, ಅಧಿಕಾರಿಗಳು ನಮ್ಮ ಕೈ ಸಿಗ್ತಾ ಇಲ್ಲ. ಆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಮ್ಮ ರಾಜ್ಯಾಧ್ಯಕ್ಷರು ಎಚ್ ಆರ್ ಬಸವರಾಜಪ್ಪವರ ನೇತೃತ್ವದಲ್ಲಿ ನಾವು ಗದಗ ಜಿಲ್ಲಾ ಅಧ್ಯಕ್ಷರು ವಿಜಯ್ ಕುಮಾರ್ ಪ್ರೋಪ ಸುಂಕರ್.
ಸರಿ, ನಿಮ್ಮ ಹೆಸರು? Okay sir.